ಚಿನ್ನು ಬಂದ್ಬಿಡಮ್ಮ, ಬಂಗಾರಿ ಚಿನ್ನಿಮ್ಮ ಬಂದ್ಬಿಡಮ್ಮ, ಚಿನ್ನಿಮ್ಮ ನಿಂದ ಅಮ್ಮಯ್ಯ ಅಂತೀನಿ ಬಂದ್ಬಿಡುವಮ್ಮ. ಅಯ್ಯೋ, ಯಾಕೆ ಆ ಮಕ್ಳು ಬಿಟ್ಬಿಟ್ಟು ಹೊಡ್ತದಲ್ಲ ಬಂಗಾರಿ, ಬಂದ್ಬಿಡು ಬಂಗಾರಿ ಬಂದ್ಬಿಡು. ನೋಡಿ ಫ್ರೆಂಡ್ಸ್, ಯಾವ ಥರ ಓಡೋಗಿದ್ದಾಳೆ, ಯಾವನ್ ಕರ್ಕೊ ಹೋಗಿದ್ದಾಳೋ ಗೊತ್ತಿಲ್ಲ. ಈ ಥರನೇ ಮೋಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ದಮ್ಮ ಚಿನ್ನಮ್ಮ ಬಂಗಾರಿ. ಅಯ್ಯೋ ಬಂಗಾರಿ, ಮಕ್ಕಳು ಮಕ್ಕನಾರು ನೋಡ್ಕೊಬಾರೆ, ನಿನಗೇನೇ ಕಮ್ಮಿ ಮಾಡಿದ್ದೆ ನಾನು ಬಂಗಾರಿ, ಬಂದ್ಬಿಡಮ್ಮ ನೀನು, ಬಂದ್ಬಿಡು ಬಂಗಾರಿ.
ನೋಡಮ್ಮ ನೋಡು, ಅದ ನನ್ನ ಮಗನ ಕೈಲಿ ಹೇಳಿನಿ ಲೋಪರ್ ನನ್ನ ಮಗನ ಜೊತೆ ಎಲ್ಲನೂ ಹೇಳಿ ನಾನು, ಶೂಟಿಂಗ್ ಹಿಂಗೆ ಕರಿತಾವ್ರೆ ಡೈರೆಕ್ಟ್ರು ಹೋಯ್ತೀನಿ ಅಂತವೆ. ಇನ್ನು ನನ್ನ ಮಗನಿಗೆ ಏನವ ಕೇಳಿ ಬಂದಿರೋದು, ವಿಡಿಯೋ ಮಾಡಿ ಹೇಳ್ಬೇಕು ಅನ್ನೋದು ಏನಿತ್ತಮ್ಮ? ಗೊತ್ತು ತಾನೆ ಅವನಿಗೆ ಸೀರಿಯಲ್ಗೆ ಆ್ಯಕ್ಟ್ ಮಾಡಕ್ಕೆ ಅರ್ಧವ್ರೆ ಹತ್ತಕ್ಕೆ ಹೋಯ್ತಾವಳೆ ಅಂದ್ಬಿಟ್ಟು ಹೇಳ್ಬೋದಾಗಿತ್ತಾನೆ ಅವನು. ಅದ್ ಬಿಟ್ಬಿಟ್ಟು ಓಡೋಗಳೆ ಓಡೋಗಳೆ ಅಂತ ಹಿಂಗೆ ಡಬ್ ಕಟ್ತಾ ಕುಂತಾನಲ್ಲ ನಿನ್ನ ಮನೆ ಹಾಳಾಗ. ಯಾವ ಥರ ಸುಳ್ಳು ಬೊಗಳ್ತಾನ ನೋಡು. ಅಲ್ಲ ಕಣವ, ನೀನು ಹೇಳಿರೋ ಸರಿ ಆಯ್ತು, ಹೇಳ್ದ ಹೋಗಿದ್ರೆ ಇನ್ನೇನು ಗತಿ? ಹೇಳಿಲ್ಲ ಅಂದ್ರೆ ಇಷ್ಟು ಎಷ್ಟು ಮಟ್ಟಿಗೆ ಹೇಳ್ಬಿಡ ನೀನು. ಏನೋ ಓಡೋಗ್ಬಿಟ್ಟಿದ್ರಂತೂ ನಾನೇ ಕಣ್ಣು ಓಡ್ದೆ ಕಣ್ಣಲ್ಲಿ ಏನು ಬಿಡ ನೀನು. ಎಲ್ಲ ಗೊತ್ತು ಗೊತ್ತಿದ್ದು ಈ ಥರ ಹೇಳಾರ ಇವನು, ನೋಡಿ ಹಂಗೆ ಹೇಳ್ತಾವನೆ ಅಂದ್ಬಿಟ್ಟು. ಅಲ್ಲ ಕಲೆ, ಎಲ್ಲೇ ಸರಿ ಸರಿಗೆ ಎಲ್ಲ ಅದು ಯಾರು ಯಾರೋ ಬರ್ನೇ ಇಲ್ಲ, ಫೋನ್ ಎತ್ತುತ್ತೆ ಇಲ್ಲ. ನೀನು ಒಳ್ಳೆ ದುಡುಕ್ಬಿಟ್ಟೆ ಕಂದ್ಬಿಡು. ಕಣ್ಗಿನ್ಸ್ ಕಂಡ ಹೆಂಗೋ ನೀನು? ಅಮ್ಮ ಇಲ್ಲ ಕಣಮ್ಮ, ದೇವ್ರನಿಗೂ ಫೋನ್ ಮಾಡಂಗಂದ್ರು, ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ. ನಾವು ಒಂದು ಮನೆ ಆರು ಬಾಗ್ಲು ಸೀರಿಯಲ್ ನಿರ್ಮಾಪಕರು ನಿರ್ದೇಶಕರು ಅಂತ ಎಲ್ಲ ಹೇಳಿದ್ರು ಕಣಮ್ಮ. ದೇವ್ರಣೆಗೂ ನಾನು ಸುಳ್ಳು ಹೇಳಕ್ಕಿಲ್ಲ. ಈಗ ಯಾಕೋ ಕಣೆ ಫೋನೇ ಸಿಗ್ತಾ ಇಲ್ವಲ್ಲಮ್ಮ. ನೋಡೋದು ಸುಮ್ಮನೆ ಗಳಿಗೆ ಗೊತ್ತಾಯ್ತದೆ. ನಿಜವಾಗ್ಲೂ ನನಗೆ ಆಫರ್ ಬಂದದೆ ಕಣಮ್ಮ. ನಿಜವಾಗ್ಲೂ ಎಷ್ಟು ಕನ್ಸು ಕಾಣ್ತೇವನೆ ಗೊತ್ತಾ ನನ್ನ ಜೀವನದ ಬಗ್ಗೆ, ಮೊದಲು ಫ್ಯೂಚರ್ ಬಗ್ಗೆ ನಾನು ಮಾಡ್ಕೊಂಡೆ ಬಿಟ್ಬಿಟ್ಟು ಬಂದೀವಿ ನಾನು. ಭಾಳ ದುಡುಕ್ಬಿಟ್ಟೆ ಕಂದ್ಬಿಡು ನೀನು, ಭಾಳ ದುಡುಕ್ಬಿಟ್ಟೆ ಕತೆ ನೀನು. ಅದೇನೋ ಕತೆ ಕತೆ ಹೋಗಬತ್ತೆ ಏನೋ, ನಿನ್ನ ಕತೆನೇ ಅರ್ಥ ಆಯ್ತಿಲ್ಲ ಕಣ ನನಗೆ. ಅದೇನು ಮಾಡಬೇಕು ಅದೇನು ಮುಟ್ಬೇಕು ಅಂತ ನಂಗೆ ಅರ್ಥ ಆಯ್ತಿಲ್ಲ ಕಣ. ಅದೇನು ಕೇಳಿಸ್ಕೊಂಡ್ರೆ ಕಣ್ಗಿನ್ಸ್ ಕಂಡ್ಬಿಟ್ಟು ಬಂದ್ಬಿಟ್ಟೆ ಹೆಂಗವ ತಾಯಿ. ನಿನ್ ಗಂಡ ನೋಡಿದ್ರೆ ಓಡೋಗಳೆ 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 ಅನ್ಕೊಂಡು ಹೇಳ್ಕೊಬತ್ತ ಕುಂತವನೆ. ನೀನು ಬೇರೆ ಇಲ್ಲಿ ಬರ್ತಾರೆ ಡೈರೆಕ್ಟ್ರು ಡೈರೆಕ್ಟ್ರು ಅಂತ ಕಾಯ್ಕೊಂಡು ಕುಂತಿದ್ದಿ. ಅವ್ರ ಫೋನ್ ಎತ್ತುತ್ತೆ ಇಲ್ಲ, ಏನೂ ಇಲ್ಲ. ಏಕ್ ತುಂಬ ನೆನ್ನೆ ಒಂದು ಫೋನ್ ಮಾಡ್ಬೇಕು ತಾನೆ ನೀನು. ಪದೇ ಪದೇ ಫೋನ್ ಮಾಡೋಕ್ಕೆ ಅವ್ರು ಏನು ಬಿಟ್ಟು ಬಿದ್ದಿರ್ತಾರಮ್ಮ. ಅದಕ್ಕೆ ನೀವು ಹೋದ್ಮೇಲೆ ಅಲ್ಲಿ ಫೋನ್ ಮಾಡೋಕ್ಕಾಯ್ತದೆ ಅನ್ಕೊಂಡು ನಾನು ಸುಮ್ಮನಾದೆ. ಅದಕ್ಕೋಸ್ಕರ ಅಷ್ಟೇ ನಾನು, ಇಲ್ಲಂದಿದ್ರೆ ನಾನು ಮಾಡೋನು. ಪದೇ ಪದೇ ಫೋನ್ ಮಾಡಿ ಮೇಲೆ ನನ್ನ ಆ್ಯಕ್ಟಿಂಗ್ ಹೆಂಗೋ ಒಂದು ಚಾನ್ಸ್ ಸಿಕ್ಕದೆ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟಾರು ಅಂದ್ಬಿಟ್ಟು ನಾನು ಜಾಸ್ತಿ ತಲೆ ತಿನ್ಬೇಡ್ದು ಅಂತ ಫೋನ್ ಮಾಡಲಿಲ್ಲ ನಾನು. ನಂಗೆ ಹಿಂಗಾಯ್ತು ಅಂತ ಹೆಂಗೆ ಗೊತ್ತು ನನಗೆ? ಅಯ್ಯೋ ಕಾಣೆ ಕಣವ, ಕಾಣೆ ಏನು ಕತೆಯ ಕಣೆ. ನೆನ್ನೆ ಎಲ್ಲವ ಇಲ್ಲಿ ಪಾರ್ಕಲ್ಲಿ ಮನೆ ಕಂಡು ಕಾಲ ಕಳ್ದಿದ್ದಾಯ್ತು ರಾತ್ರಿ. ಈಗೆಲ್ಲಿ ಹೋಗೋದು? ಹೊಟ್ಟೆಗೆ ಬೇರೆ ಊಟ ಇಲ್ಲ, ಇದ್ದಿದ್ದು 1,000 ರೂಪಾಯಿ ಕಾಸು ತೀರೋಯ್ತು. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಎಲ್ಲ ರೂಮ್ನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಅದೇ ಕಣಮ್ಮ, ಏನಿಲ್ಲ ಕಣಮ್ಮ, ಹಂಗಂದ್ರು ಕಣಮ್ಮ ಹಿಂಗಂದ್ರು ಕಣಮ್ಮ ಅಂತ ಅಂದ್ಬಿಟ್ಟು ಈಗ ಬಂದ್ಬಿಟ್ಟು ನೆನ್ನೆಯಿಂದ ಇಲ್ಲಿ ಪಾರ್ಕಲ್ಲಿ ಕಾಲ ಕಳೆಯಂಗೆ ನೋಡಿದ್ದಿ. ಹೆಂಗೋ ಸದ್ಯ ಸೆಕ್ಯೂರಿಟಿ ತಗ ಬರ್ದವ್ರು ಸರಿ ಆಯ್ತು. ಈಗ ಬಂದ್ಬಿಟ್ಟಿದ್ರೆ ಏನು ಗತಿ? ಒದ್ದೋಡ್ಸೋನು ಗೊತ್ತಾ?
ಅಮ್ಮ, ನಿಂದ ಅಮ್ಮ ಅಂತೀನಿ, ಸುಮ್ಮನಿರಮ್ಮ, ಎದುರಿಸ್ಬೇಡ. ಈಗಲೇ ಏನು ಅಂತೀವಿ, ಎದುರ್ಕೊಂಡಿರೋರ್ ಮೇಲೆ ಆವೇಶ ಹೆಂಗೆ ಮಾತಾಡ್ಬೇಡ, ಸುಮ್ಮನಿರು. ಇನ್ನೇನು ಮಾಡೋಕ್ಕಾಯ್ತದೆ? ಎಲ್ಲ ನಮ್ಮ ಮನೆ ಬರಕಣಮ್ಮ, ಏನು ಮಾಡ್ಬೇಕು ಅಂತಾನೆ ದಿಕ್ಕೆ ತೋರ್ತಾ ಇಲ್ಲ ಕಣಮ್ಮ. ನಮ್ಮ ಮನೆ ಬರಂತ ಯಾಕಂದಿ? ನಿನ್ನ ಹಣೆ ಬರನ್ನು, ನಿನ್ನ ಹಣೆ ಬರ ಕಣವ, ನನ್ನ ಹಣೆ ಬರಲ್ಲ. ಒಟ್ನಲ್ಲಿ ನಿನ್ ಜೊತೆ ಸೇರ್ಕೊಂಡು ನನಗೂ ಲೂಜು ಬರ್ಸ್ಬಿಡ್ತೀಯ ಮಾತ್ರ, ಅದಂತೂ ಗ್ಯಾರಂಟಿ. ಥೂ, ನಿಜವಾಗ್ಲೂ ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ನನಗಂತೂ. ಫೋನ್ ಮಾಡು ನೋಡದ. ಮಾಡ್ತೀನಿ ಇರು.
ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ಈ ಸಮಯದಲ್ಲಿ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಮತ್ತೆ ಪ್ರಯತ್ನಿಸಿ.
ಚೆಕ್ ಮಾಡ್ಕೊಂಡವ್ರೆ ಕಣಮ್ಮ. ಏನಮ್ಮ ಮಾಡೋದು ಈಗ? ಏನ್ ಮಾಡೋದು? ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಹಿಡ್ದೋಯ್ತು ಕಣಮ್ಮ ನನಗಂತುವೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತೇ ಇಲ್ಲ. ಗೊತ್ತಾಗ ಆಯ್ಕಿಲ್ಲ ಕಣ ನಮ್ಗೆ. ಫೋನ್ ಮಾಡಿ ಇವನ್ಗೆ ಹೋಗಿ ಕ್ಯಾಕುಸ್ ಮಕ್ಕೆ, ಯಾಕೆ ಹಿಂಗೆ ಎಲ್ಲ ಹಿಂಗೆ ಇದು ಮಾಡ್ತಾ ಇದೀನಿ ನೀನು? ನಾನೇನು ಓಡೋಗಿಲ್ಲ ನಾನು. ನಿನ್ಗೆ ಹೇಳ್ಬಿಟ್ಟೈತ ನಾನು ಬಂದಿದ್ದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂದ್ಬಿಟ್ಟು ಇದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು ಅಂದ್ಬಿಟ್ಟು, ಚಂದಾಗಿ ಉಗಿಗ ಉಗಿ, ಇದೇನು ವಿಡಿಯೋ ಹಾಕಿದೀಯ ನೀನು ಅಂದ್ಬಿಟ್ಟು, ಏನು ಈ ಥರ ಹಾಕಿದನು, ಎಲ್ಲ ಓಡೋಗಿದ್ದಾಳೇನೋ ಅಂತ. ಮುಂದಕ್ಕೆ ನಿನ್ನ ಫ್ಯೂಚರ್ಗೆ ಎಷ್ಟು ಕಷ್ಟ ಆಯ್ಕಿಲ್ಲ. ಒಂದು ಸೀರಿಯಲ್ಗೆ ಹೋಗು, ನಿನ್ನ ಫೋಟೋ ಎಲ್ಲ ಹಾಕವ್ನೆ, ನಿನ್ನ ಚಾನಲೆಲ್ಲ ನೋಡೋರು ನೋಡ್ತಾ ಇರ್ತಾನೆ, ಏನು ಅನ್ಕೊಳಕಿಲ್ಲ. ಸೀರಿಯಲ್ಗೆ ಹೋದ್ಮೇಲೂ ನಿನಗೆ ಅದು ತಪ್ಪ ಕಂಡು ಬರೋಕಿಲ್ವಾ ಹೇಳು? ಕೆಟ್ಟ ಕೆಟ್ಟ ಪಟ್ರೆ ಹಾಕಿಲ್ವಾ, ಗೊತ್ತಾಯ್ಕಿಲ್ವಾ ಹಂಗೆ? ಅಯ್ಯೋ, ಏನು ಪಟ್ರೆ ಅದೋ ಏನು ಇದದು ನನಗೆ ಏನು ಗೊತ್ತಾಯ್ತಿರಕಂತ ಹೋಗ ಮತ್ತೆಗೆ. ಈ ಡೈರೆಕ್ಟ್ರು ಬೇರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಬಿಟ್ಟಾರೆ. ಹಾಳಾದವಳು, ನಾನು ಒಂದ್ಸತಿ ಫೋನಾರು ಮಾಡಲಿಲ್ಲ ನೆನ್ನೆ ದಿವಸ. ಇಲ್ಲಿ ನೋಡಿದ್ರೆ ಇವನು ಓಡಗೋಳೆ, ನಾನು ಇರ್ತೀವಿ ಓಡಗೋಳೆ ಅನ್ಕೊಂಡು ಏನು ಅದೇನು ದೊಡ್ಡ ಸಾಧನೆ ನಂಗೆ ಹೇಳ್ತಾ ಕುಂತಾನೆ. ನೋಡಮ್ಮ, ಎಷ್ಟು ಮಟ್ಟ ಕೇಳೋಣ. ನನ್ನ ಮೇಲೆ ನಂಬಿಕೆನೇ ಇಲ್ವಮ್ಮ. ನಾನು ಅದು ಬಾಯಿ ಬಿಟ್ಟು ಹೇಳಿಲ್ಲ, ನಾನು ಬಾಯಿ ಬಿಟ್ಟು ಹೇಳದ್ನಲ್ಲ ನಾನು. ಆದ್ರೂ ಹಿಂಗಾಗಿದ್ರೆ ಹೆಂಗಮ್ಮ ಮಾಡೋದು? ಕಾಣೆ ಕಣವ, ಕಾಣೆದು ಏನು ಕತೆಯೋ ಏನೋ ಒಂದು ಅರ್ಥ ಐತೆ ಇಲ್ಲ. ತೆಗಿ ಬೆಂಕಿ ಹೋಗು. ಅದೇನೋ ನಿನ್ನ ಅರ್ಥನೋ ಇಲ್ಲ ನನ್ನ ದುರದೃಷ್ಟವೋ ಒಂದು ಅರ್ಥ ಐತಲ್ಲ ನನಗಂತೂ ಕತೆ. ಎಷ್ಟು ಭಾಗ್ಯದಿಂದ ಹೇಳಿವ್ನಿ, ಅಚ್ಚುಕಟ್ಟಾಗಿ ನೀನು ಕೇಳ್ಕವ ಕೇಳ್ಕೊ ಅಂತವೆ. ಬಂದ್ಬಿಟ್ಟು ಇಲ್ಲಿ ಕುಣ್ಸ್ಬಿಟ್ಟು ನೆನ್ನೆಯಿಂದ ಪಾರ್ಕಲ್ಲಿ ಕಾಲ ಕಡೆಗೆ ಮಾಡ್ಬಿಟ್ಟಲ್ಲ. ಅದೇನು ಕತೆ ಏನೋ ಒಂಚೂರ ಮಾತಾಡ್ಬಿಟ್ಟು ಅವ್ರು ಅದು ಏನು ಕೇಳ್ಕೊಳಮ್ಮ ಮಟ್ಟು ಅಂದಾನೆ ಬಿಟ್ಟು ಕೇಳ್ದಂಗೆ ಹೇಳ್ದಂಗೆ ಬಂದ್ಬಿಟ್ಟವಳು ನೋಡಿ. ಎಷ್ಟು ಮಟ್ಟಕ್ಕೆ ಬಂದ್ಬಿಟ್ಟಿದ್ಯಾ ನೀನು ಅಂತ, ಹೆಂಗೆ ಬಂದಿದ್ದೆ ಅಂದ್ಬಿಟ್ಟು. ಜ್ಞಾನ ಬೇಕು ಮನ್ಸನ್ಗೆ ಹುಸಿನಾರಿಯ. ನೀ ಏನು ಮಾಡೋಣಮ್ಮ? ನೀನೊಳ ನನಗೆ ಬೈತಿಯಲ್ಲ ಎಲ್ಲಕ್ಕೂ. ಇನ್ನೇನು ಬೈದಾನೆ ನಿನಗೆ? ನೀನು ಪೂಸಿ ಮಾಡಾರ ಬೈದಾನೆ ನಿನ್ನ? ಕೂತ್ಕೋ ಬಾಯಿ ಮುಚ್ಕೊಂಡು. ಕೇಳ್ದಂಗೆ ಹೇಳ್ದಂಗೆ ಬಂದ್ಬಿಟ್ಟು ಈಗ ಬೇರೆ ಹೆಂಗೆ ಹೆಂಗಂತ ನೋಡು.
ಬಂಗಾರಿ ಬಂದ್ಬಿಡಮ್ಮ, ಬಂದ್ಬಿಡಮ್ಮ ಬಂಗಾರಿ, ನನಗೆ ಮೋಸ ಮಾಡ್ಬೇಡ ಕಣೆ ಚಿನ್ನು, ಚಿನ್ನು ನನಗೆ ಮೋಸ ಮಾಡ್ಬೇಡ ಕಣೆ. ಅಯ್ಯೋ, ನೀನು ಕೇಳಿದ್ದೆಲ್ಲ ಕೊಡ್ಸದ್ನಲ್ಲ ಚಿನ್ನು ಬಂಗಾರಿ, ಯಾಕೆ ಹಿಂಗೆ ಮೋಸ ಮಾಡ್ಬಿಟ್ಟೆ ನೀನು ನನಗೆ ಬಂಗಾರಿ?
ಬಂದ್ಬಿಡಮ್ಮ, ನಿಂದ ಅಮ್ಮಯ್ಯ ಕಣಮ್ಮ. ಮಕ್ಕಳು ಅಳ್ತಾವೆ ಕಣೆ, ಮಕ್ಕಳು ಅಳ್ತಾವೆ ಕಣೆ ಬಂಗಾರಿ.
ಏ ಗಳಕು ನನ್ನ ಫೋನ್ ವಿಡಿಯೋ ಹಾಕ್ತಾ ಕುಂತಾನಲ್ಲಿ ಚೆನ್ನಾಗಿ ಓಡ್ತವೆ ಅಂದ್ಬಿಟ್ಟು. ಅಮ್ಮ, ಮೊದಲು ವಿಡಿಯೋ ಮಿಲಿಯನ್ ಗಟ್ಟಲೆ ವಿಡಿಯೋಸ್ ಓಡ್ತವೆ ಕಣಮ್ಮ. ಹಾಕಾಕ್ತಂಗೆ ಅದಕ್ಕೆ ಹಾಕ್ತಾವನೆ 16 ವಿಡಿಯೋವ ನೋಡು, ಐದಾರು ವಿಡಿಯೋ ಹಾಕ್ತಾ. ಏನು ಮಾಡಾನೆ ನೋಡೋದು, ಇವ್ರದ್ದು ಒಂಚೂರು ಕನ್ಫರ್ಮ್ ಮಾಡ್ಕೊಳ್ಳೋದ ಡೈರೆಕ್ಟ್ರ್ ಅಂತ ಆಡ್ತೇವ್ನಿ. ಡೌಟ ಮುಟ್ಟೆ ಮಗಳೇ, ಡೌಟ ನಿನ್ಗೆ ಇನ್ನುವೇ. ಲೇ, ನಿಜ ಹೇಳು, ಬಂದರೋ ಇಲ್ವಲೇ, ಇದ್ದಾರೋ ಇಲ್ವಲೇ ಡೈರೆಕ್ಟ್ರು? ಅಲ್ಲ ಬೇರೆ ಯಾರು ಮಾಡಿಗಿಡಿದ್ರಲೇ? ಅಮ್ಮ, ನಿಜವಾಗ್ಲೂ ಒಂದು ಮನೆ ಆರು ಬಾಗ್ಲು ಡೈರೆಕ್ಟ್ರು ಫೋನ್ ಮಾಡಿದ್ರು ಕಣಮ್ಮ. ನಿಜವಾಗ್ಲೂ ನಾನು ಸುಳ್ಳು ಹೇಳಕ್ಕಿಲ್ಲ ಕಣಮ್ಮ. ನಾನು ಯಾಕಮ್ಮ ಸುಳ್ಳು ಹೇಳನೆ? ನಿಜವಾಗ್ಲೂ ನಿಜನೇ ಹೇಳ್ತಿರೋದು ಕಣಮ್ಮ. ಈಗ ನೋಡ್ರಿ ಹಿಂಗ ಆಯ್ತದ, ಹಿಂಗೆ ಫೋನ್ ಎತ್ತುತ್ತಿಲ್ಲ ಅವರು. ಏನು ಮಾಡಬೇಕು ಅಂತ ನನಗೆ ಗೊತ್ತಾಯ್ತಿಲ್ಲ ಕಣಮ್ಮ. ನಿಜವಾಗ್ಲೂ ತಲೆನೇ ಓಡ್ದಂಗೆ ಆಗ್ಬಿಟ್ಟದೆ.
ಬಂಗಾರಿ ಬಾರಮ್ಮ, ಬಂದ್ಬಿಡಮ್ಮ. ಬಂಗಾರಿ, ನೀನು ಎಲ್ಲಾರ ಇರು, ಯಾರ ಜೊತೆನಾರು ಇರು, ಬಂದ್ಬಿಡಮ್ಮ, ಬಂದ್ಬಿಡು ಬಂಗಾರಿ. ಈ ಮಕ್ಕಳು ಕಷ್ಟ ನೋಡಕ್ಕೆ ಆಯ್ತಿಲ್ಲ ಕಣೆ. ಬಂದ್ಬಿಡು ಬಂಗಾರಿ, ಬಂದ್ಬಿಡಮ್ಮ. ನೋಡು, ನೀನು ಏನಾರು ಬರಲಿಲ್ಲ ಅಂದರೆ ನಾನಂತುವೆ ಸುಮ್ಮನೆ ಇರಕ್ಕಿಲ್ಲ. ಹೋಗಿ ನ್ಯೂಸ್ನವ್ರ ತಕ ಹೋಗ್ಬಿಡ್ತೀನಿ ನಾನು.
ಅಯ್ಯೋ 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 ದೇವ್ರೇ ಭಗವಂತ, ಈ ಮುಂಡೆ ಮಗ ಸರಿಲ್ಲ ಮೊದಲೇ. ಹೋಗಿ ಅಲ್ಲಿ ನ್ಯೂಸ್ ಚಾನಲ್ ಕೂತ್ಕೊಂಡು ಬಾಯ್ ಬಿಡ್ಕೊಬಿಟ್ಟನು. ಫೋನ್ ಮಾಡಿ ಹೇಳು. ಒಟ್ಟೊಟ್ಟಿಗೆ ಮಾನ ಮರೋದೆಲ್ಲ ಓದೋದು. ನೀನು ಎಲ್ಲಕ್ಕಿಂತ ಹೆಚ್ಚುಕಂತೆ ಅಚ್ಚುಕಟ್ಟಾಗಿ ಕೇಳ್ಕೊಂಡಿಲ್ಲ ಏನಿಲ್ಲ, ಬಂದ್ಬಿಟ್ಟಳೆ ಇಲ್ಲಿ. ಮಾಡ್ತೀನಿ ರಮ್ಮ, ಮಾಡ್ತೀನಿ ಇರು. ನೀನು ಬೇರೆ ಜೊತೆಲಿ ಸೇರ್ಕೊಂಡು ನೀನು ಬೈವೆ, ಹಿಂಗಾಗಿರೋ ನೋವು ಸಾಕಾಕಿಲ್ಲ ಅಂದ್ಬಿಟ್ಟು ಇನ್ನೂ ಮಾತಾಡ್ತೀನಿ ನೋಡು. ನನ್ನ ಮಗಳು ಹಿಂಗೆ ಕಷ್ಟ ಅಲ್ಲ, ಅವಳೇನೋ ಕನಿಕರಣನೂ ಇಲ್ಲ ನಿನಗೆ. ಏನು ಕಷ್ಟವೋ ಏನೋ, ನಾನಂತೂ ಕಾಣೆ ಕಣವೆ, ನಾನಂತೂ ಕಾಣೆ. ನನಗಂತೂ ಗೊತ್ತಾಯ್ತಿಲ್ಲ ಏನು ಮಾಡಬೇಕು ಅಂತನೂ ಗೊತ್ತಾಯ್ತಿಲ್ಲ ಕಂತ ಹೋಗು. ಅವ್ವ ಅವ್ವ ಅವ್ವ, ಈ ಥರವ ಹೊಟ್ಟೆ ಉರಿಸ್ತೀವಿ ಅಂದ್ಬಿಟ್ಟು ಹಿಂಗೂ ಹೊಟ್ಟೆ ಉರ್ಸಾರೆ. ಮಾಡ್ಲೆ ಫೋನ ಮಾಡ್ಲೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.